ಸ್ವಾಮಿ ಶರಣಮಯ್ಯಪ್ಪ. ಈ ಸ್ಥಳದ ಹೆಸರು ಉರ್ಕೊಳ್ಳಿ ತೀರ್ಥ ಅಂತ ಹೇಳಿ.
படிமலையிலே
ಈ ಸ್ಥಳ ಬಂದ್ಬಿಟ್ಟು ಶಬರಿಮಲೆ ಸನ್ನಿಧಿಯದ ಎದುರುಗಡೆ ನಿಮಗೆ ಒಂದು ರೋಡ್ ಬರುತ್ತೆ. ಅದು ಒಂದು ಪುಲಿಮೇಡು ರೂಟ್ ಬರುವಂತ ರೂಟ್ ಅದು. ಅಲ್ಲಿಂದ ಹೋಗ್ಬೇಕಾಗತ್ತೆ. ಇಲ್ಲಿ ಬಂದ್ಬಿಟ್ಟು ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿಯ ಸ್ನಾನ ಮಾಡಿರುವಂತ ಜಾಗ ಅಂತ ಹೇಳ್ತಾರೆ. ಈ ಕ್ಷೇತ್ರನ ನೋಡಿ, ಪ್ಲೇಸ್ ಹೆಂಗಿದೆ ಅಂತ ಹೇಳಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣ.
பந்தள ராஜனே, பக்தனின் காவலனே, 18 படிவாழும் ஈசன் மைந்தனே, மண்டல பூஜையே, மகர ஜோதியே, மணிகண்டன் அருள் வேண்டி.
ಎಷ್ಟೇ ಕಿರಿಕಿರಿ ಇದ್ರು, ಎಷ್ಟೇ ಟೆನ್ಷನ್ ಇದ್ರು, ಇಲ್ಲಿ ಹೋಗಿ ಸ್ನಾನ ಮಾಡಿದ್ಮೇಲೆ ತುಂಬಾ ನೆಮ್ಮದಿ ಆಗ್ಬಿಡ್ತು. ಸ್ವಾಮಿ ಶರಣಮಯ್ಯಪ್ಪ. ಒಂದು ಫೀಲೇ ಹೇಳಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿತ್ತು ಸ್ವಾಮಿ.
நீ வரணும் ஐயனே. நெய் மணக்குது, முடி கணக்குது படி.